ನಮಸ್ಕಾರ. ಇವತ್ತು ನಾವು ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕಾ ಹಳ್ಯಾಳ ಗ್ರಾಮದಲ್ಲಿದ್ದೀವಿ. ASNL India Private Limited ಈ ನಮ್ಮ ಕಂಪ್ನಿ ಕಡೆಯಿಂದ ಒಂದು 2.5 ಎಕರೆಗೆ ನಾವು ನಮ್ಮ ಪ್ರಾಡಕ್ಟ್ಸ್ನ ಕೊಟ್ಟಿದ್ದೀವಿ. ನಾವು ಹೋದ ವರ್ಷ ಹಿಡ್ಕೊಂಡು ಅವ್ರ ರೈತರು ನಾವು ಹೇಳ್ತಾರ, ಅವ್ರನ್ನ ಒಂದು ಫಾಲೋಅಪ್ ನಾವು ಕೊಟ್ಟಂಗೆ ಅವ್ರು ಮಾಡ್ಕೋತ ಬಂದಿದ್ರು. ಸೊ ಅವ್ರಿಗೆ ಒಂದು ಒಳ್ಳೆ ರಿಸಲ್ಟ್ಸ್ ಕೂಡ ಬಂದೈತಿ. ಸೊ ರೈತರು ಅವ್ರ ಮುಖಾಂತರ ಕೆಲವೊಂದು ನಾವು ವಿಷಯಗಳನ್ನ ನಾವು ತಿಳ್ಕೊಳ್ಳೋಂತ. ಸರ್ ನಮಸ್ಕಾರ, ತಮ್ಮ ಹೆಸರು ಸರ್?
ನಮಸ್ಕಾರ. ಮುರುಗಪ್ಪ ಜಾಬಗೌಡ್ರ ಅಂತ.
ಮುರುಗಪ್ಪ ಜಾಬ್ಗೋಡ್.
ಹಾಂ, ಹಳ್ಯಾಳು.
ಸರ್ ಊರು? ಹಳ್ಯಾಳ ಊರು, ರೈಟಾ?
ಹಾಂ,
ಸರ್ ಇದು ಎಷ್ಟು ತಿಂಗಳ ಕಟಿಂಗ್ ಐತೆ ಸರ್ ಕಬ್ಬು ನಿಮ್ದು?
12 ತಿಂಗಳಿಗೆ ಆತ ರೀ ಕಟಿಂಗ್ ಆತ.
12 ತಿಂಗಳು ನಿಮ್ದು ಕಬ್ಬ ಕಟಿಂಗ್ ಆಗಿತ್ತು.
ಹಾಂ
ಆದ್ರೆ ಹೋದ ವರ್ಷ ನೀವು ನವೆಂಬರ್ ಅಲ್ಲಿ ಕಬ್ಬ ಹಚ್ಚಿದ್ರಿ.
ಹಾಂ ಹಾಂ, ನವಂಬರ್ದಾಗ ಹೋತ್ರಿ.
ಅದ್ರ ನವೆಂಬರ್ ಒಂದು ವರ್ಷದಲ್ಲಿ ನಿಮ್ದು ಕಬ್ಬ ಕಟಿಂಗ್ ಆಗಿತ್ತು ಸರ್.
ಹೋದ ವರ್ಷದಾಗ. ಹಾಂ ಹಾಂ
ನಿಮ್ದು ASNL India Private Limited ಅದನ್ನ ಹುಬ್ಳಿ ಕಂಪ್ನಿ ನಾವು ನಿಮ್ಮ ಔಷಧಗಳು ಕೊಟ್ಟಿದ್ದೀವಿ ನಾವು.
ಹಾಂ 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 ಹಾಂ
ಅಂದ್ರೆ ಸ್ಪ್ರೇ ಮಾಡೋ ಸಲುವಾಗಿ ಡ್ರಿಂಚ್ ಅಥವಾ ಗೊಬ್ಬರದಲ್ಲಿ ನಾವು ನಿಮ್ಮ ಮಿಕ್ಸ್ ಮಾಡ್ಸೋ ಅಂತ. ಸರ್ ನೀವು ಇದು ಮಾಡೋಕ್ಕಿಂತ ಮುಂಚೆ ಮೊದಲಿನ ವರ್ಷ ಅಲ್ಲ ಸರ್, ನೀವು ಸರಾಸರಿ ಎಷ್ಟು ಖರ್ಚು ಮಾಡ್ತಿದ್ರಿ ಮತ್ತೆ ನೀವು ಬರ್ತಿರುವಂತ ಟನ್ನೇಜ್ ಇಳುವರಿ ಎಷ್ಟು ಸರ್ ಒಂದ್ ಎಕರೆಗೆ?
ಹಾಂ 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 ಹಾಂ. ಅವಾಗ ನಾವು ಅರಸಾಲಿ ಹಚ್ತಿದ್ದೀವ್ರಿ.
ಓಕೆ,
15-16 ತಿಂಗಳು ತಗೋತಿದ್ದೀವ್ರಿ.
ಹಾ,
ಅದ್ ತಗೊಂಡು 70ರಿಂದ 80 ಬೀಳ್ತತ್ರಿ.
70ರಿಂದ 80 ಬೀಳ್ತದೆ
ಅದಕ್ಕೆ ಈ ವರ್ಷ ಅವಧಿನೂ ಕಡಿಮೆ ಆತ್ರಿ, ಒಂದ್ ವರ್ಷದೊಳಗೆ ಆತು. ಮತ್ತ ಟನೇಜ್ ಒಂದು ಎಕರೆಗೆ 20 ಟನ್ ಟನೇಜ್ ಹೆಚ್ಚಾತು.
ಹೆಚ್ಚು.
ಹಾ
ಅಂದ್ರೆ ಪ್ರತಿ ವರ್ಷ ನೀವು ಅಡಸಾಲಿ ಕಬ್ಬ ಮಾಡಿದ್ರು ಒಂದ್ ಎಕರೆ ನೀವು ಬರ್ತಾ ಇರೋದು 70 ತನಕ ನೀವು 80 ತನಕ ನೀವು ಟನೇಜ್ ಒಂದ್ ಎಕರೆ ನೀವು ಪಡಿತಿದ್ರಿ ಮೊದಲು.
ಹಾ ಹಾ, 70ರಿಂದ 80. ಹಾ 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 ಹಾ,
ಈ ವರ್ಷ ನವೆಂಬರ್ ಒಂದು ವರ್ಷ ಕಟಿಂಗ್ ಆಗಿದ್ರಿ ನಿಮ್ಗೆ, ಕರೆಕ್ಟಾ?
ವರ್ಷ ಕಟಿಂಗ್ ಆತ್ರಿ. ಹಾ,
ಈ ವರ್ಷ ಪ್ರತಿ ಎಕರೆ ಎಷ್ಟು ಟನ್ ಬಂದೈತ್ರಿ ನಿಮಗೆ?
ಮೊದಲ್ರಿ ಅದೇ ಈ ವರ್ಷ 90 ಆತ್ರಿ.
ಈ ವರ್ಷ 90 ಅಂದ್ರೆ ಒಂದ್ ಎಕರೆ 90 ಟನ್ ನಿಮ್ಗೆ ಕೂತೈತ್ರಿ.
ಹಾ, 90 ಅನ್ಕೋ.
ಅಂದ್ರೆ ಪ್ರತಿ ವರ್ಷ ನಾವು ಕಂಪೇರ್ ಮಾಡಿದ್ರೆ ನೀವು ಒಂದ್ 15ರಿಂದ 20 ಟನ್ ನೀವು ಇಳುವರಿನೂ ಹೆಚ್ಚಾದ್ರಿ.
ಹಾ, ಹೆಚ್ಚಾತ್ರಿ ಇಳುವರಿ. ಹಾ
ಸರ್ ಖರ್ಚಲ್ಲಿ ಕಂಪೇರ್ ಮಾಡಿದ್ರೆ ನಿಮ್ಗೆ ಏನ್ ಡಿಫ್ರೆನ್ಸ್ ಐತಿ ಅದಕ್ಕ ಇದಕ್ಕ?
ಹಾ, ಖರ್ಚು ಯಾರು ನಮಗ್ ಭಾಳ ಅನ್ಸಿಲ್ರಿ ಇವ್ರದ್ದು ಕೊಟ್ಟದ್ದೇನ.
ಓಕೆ, ಅಂದ್ರೆ ಪ್ರತಿ ವರ್ಷ ಖರ್ಚು ಕಂಪೇರ್ ಮಾಡಿದ್ರೆ ಖರ್ಚು ಕೂಡ ಕಮ್ಮಿ ಐತಿ.
ಹಾ, ಭಾಳ ಅನ್ಸಿಲ್. ಹಾ, ಹೆಚ್ಚಾಕೈತ್ರಿ. ಹಾ
ಓಕೆ, ಈಗ ನೀವು ನೋಡಿದ್ರ ನಮ್ ಕಂಪ್ನಿದ ನೀವು ಫಸ್ಟ್ ಸ್ಪ್ರೇನು ಹಾಕಿದ್ರಿ.
ಹಾ ಹಾ
ಅದು ನಮ್ದ ಗ್ರೋರಿಚ್ ಮೈಕ್ರೋ 5 ಸ್ಟಾರ್ ಸಪೋರ್ಟ್ ಅಂತ ಬರುವಂತ ನಾವು ಪ್ರಾಡಕ್ಟ್ ಕೂಡ ಸ್ಪ್ರೇ ಮಾಡಿದ್ರೆ, ಅದಾದ್ಮೇಲೆ ನಿಮ್ ಗೊಬ್ಬರ ಜೊತೆ ಮಿಕ್ಸ್ ಮಾಡಿ ನಾವು ಭೂಮಿ ಜಾರ್ ಅಂತ ಕೊಟ್ಟಿದ್ವಿ.
ಹಾ ಹಾ ಹಾ
ಅದಾದ್ಮೇಲೆ ನಾವು ನಿಮಗೆ ಡಬಲ್ ಬೂಸ್ಟ್ ಅಂತ ನೀರ್ನ ಬಿಡ ಕೂಡ ಕೊಟ್ಟಿದ್ವಿ.
ಹಾ ಹಾ, ಕೊಟ್ಟಿದಾರ. ಹಾ
ಇದೆಲ್ಲಾ ಪ್ರಾಡಕ್ಟ್ಸ್ ನಾವು ಹೇಳಿದ ಪ್ರಕಾರ ಶೆಡ್ಯೂಲ್ ನೀವು ಹಾಕೋದು ಬಂದಿದೆ.
ಹಾ, ಮಾಡ್ಕೊತ ಬಂದದ.
ಆದ್ರೆ ಇದರಿಂದ ನಿಮ್ಗೆ ಕರೆಕ್ಟ್ ಆಗಿ ನಾವು ಫಸ್ಟ್ ಕೂಡ ನಿಮ್ಗೆ ಹೇಳಿದ್ವಿ, ನಾವು ನೀವು ನಮ್ ಮೆಥಡ್ ಫಾಲೋ ಮಾಡಿದ್ರಂದ್ರ ಮಿನಿಮಮ್ ನಿಮ್ಗೆ 15-20% ಇಳುವರಿ ಎಕ್ಸ್ಟ್ರಾ ಬರ್ತಂತ ನಾವು ಹೇಳಿದ್ರಿ ನಿಮ್ಗೆ, ಆಯ್ತಾ?
ಹಾ ಸರ್. ಹಾ ಹಾ ಹಾ, ಹೇಳಿದ್ದೆ.
ಆ ಪ್ರಕಾರ ಅಂತ ನಿಮ್ಗೆ ಬಿದ್ದೈತಿ.
ಹಂಗ ಬಂದತ್ರಿ, ಬಂದೈತಿ ಬಂದೈತಿ.
ಬಾಕಿ ನಮ್ ರೈತರು ಹೇಳಕ್ ಏನ್ ಇಷ್ಟಪಡ್ತೀರಿ ನೀವು?
ಏನೆಲ್ಲ ಇದೆಲ್ಲ ಚಲೋ ಐತ್ರಿ ಇದು ಔಷಧ. ಈ ನಾವು ರಾಸಾಯನಿಕ ಗೊಬ್ಬರಕ್ಕಿಂತಾನು ಇದನ್ನ ಬಳಸೋದು ಚಲೋ, ಮತ್ತ್ ಭೂಮಿನೂ ಉಳಿತೈತ್ರಿ ಇದಕ್ಕ.
ಓಕೆ, ಅಂದ್ರ ಫಸ್ಟ್ ಲಾಭ ಅಂದ್ರ ಭೂಮಿನೂ ಕೂಡ ಹಾಳಾಗಂಗಿಲ್ಲ,
ಹಾ, ಭೂಮಿ ಹಾಳಾಗಂಗಿಲ್ಲ, ಮತ್ತ್ ಇದು ಇಳುವರಿನೂ ಹೆಚ್ಚೈತಿ, ಖರ್ಚು ಕಡಿಮೆ ಐತಿ,
ಇಳುವರಿನ ಸರಿ. ಅದ್ರ ನಮ್ರ ಎಲ್ಲಾ ರೈತರು ಅಂದ್ರ ಕಬ್ಬಿನ ರೈತರು
ಮತ್ತ ರೋಗು ಕಡಿಮೆ ರೀ. ಇದಕ್ಕೊಂದ್ ಬಿಳಿ ಉಣ್ಣಿ ರೋಗ ಏನ್ ಗೊತ್ತಿಲ್ಲ, ಅದಷ್ಟೇ ರೀ. ಮ್ಯಾಲಿಂದ ಇದನ್ನ ಅಷ್ಟೇ ಈಗ ಬಂದವ್ರ ಇವು ಸ್ಪ್ರೇ ಮಾಡಿದ್ವಿ ಇದ್ರಲ್ಲೇ, ಅವಾಗ ಒಳಗ್ ಹೋಗ್ಲಾಕ ಬರ್ತೈತಿಲ್ರಿ.
ಬಾಕಿ ಕಂಪೇರ್ ಮಾಡಿದ್ರೆ ನಮ್ಗೆ ರೋಗನು ಕೂಡ.
ರೋಗ ಕಡಿಮೆ ಐತಿ, ರೋಗ ಕಡಿಮೆ ಐತಿ. ಇದು ವರ್ಷ ಪಾಸ್ ಮಾಡ್ರಿ ರೋಗ ನೋಡ್ರಿ, ವರ್ಷ ಯಾನ್ ಒಟ್ಟ ಮುಚ್ಚಿ ಹೋಗಿತ್ರಿ.
ಓಕೆ,
ಹಾ,
ಸೊ ಆಯ್ತು, ಈಗ ಹಂಗ್ ನೋಡಿದ್ರೆ ನೀವು ರಿಸಲ್ಟ್ ಚಲೋ ಪಡ್ಕೊಂಡ್ರಿ.
ಹಾ ಹಾ ಹಾ
ಈಗ ಹೆಂಗ್ ಕಟಿಂಗ್ ಆಗೈತಿ. ಸೊ ಈಗಿಂದ ಅಂದ್ರೆ ಈಗ ಕುಳಿ ಹಿಡ್ಕೊಂಡು ಏನೈತಲ್ಲ, ಈಗಿನ ಮತ್ತೆ ನಮ್ಮ ಮೆಥಡ್ ನೀವು ಕರೆಕ್ಟ್ ಫಾಲೋ ಮಾಡ್ರಿ.
ಹಾ ಹಾ
100% ಕುಳಿ ಕಬ್ಬು ಕೂಡ ಒಂದ್ ಒಳ್ಳೆ ಅವರೇಜ್ ನಿಮ್ಗೆ 100% ಬಂದೇ ಬರುತ್ತೆ
ಹಾ. ಆಯ್ತು, ಇವು ರಾಸಾಯನಿಕ ಗೊಬ್ಬರ ಹೆಂಗ್ ಮಾಡಿದ್ರಿ? ಇದು ಎಷ್ಟು ಗೊಬ್ಬರ?
ಸರ್. ನೋಡಿ ಹೆಂಗಿತ್ರಿ, ನೀವಂತೂ ಪ್ರತಿ ವರ್ಷ ಪ್ಯೂರ್ಲಿ ಕೆಮಿಕಲ್ ಮಾಡ್ಕೊತ ಬಂದಿರಿ, ಕರೆಕ್ಟಾ?
ಹಾ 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 ಹಾ
ಸೊ ನಾವೇನಂತೀವಿ, ಈಗ ಮೆಥಡ್ ನಮ್ಮಿಂದ ಸ್ಟಾರ್ಟೆಡ್.
ಹಾ ಹಾ
ಪ್ಲಾಟ್ ವಿಸಿಟ್ ಮಾಡ್ಕೊಂಡು ಏನ್ ಡೆಫಿಷಿಯನ್ಸಿ ಐತಲ್ಲ, ಯಾವ ಪ್ರಮಾಣದಲ್ಲಿ ಕೊಡ್ಬೇಕಿತ್ತಪ್ಪ ಅನ್ನೋ ನೋಡ್ಕೊಂಡು ಹೇಳ್ತೀವಿ.
ಹಾ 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 ಈಗ
ಸುಖ ಸುಖ ಅಂದ್ರೆ ನೀವು ಜಾಸ್ತಿ ಕೊಟ್ಟು ಖರ್ಚು ಜಾಸ್ತಿ ಮಾಡಿ ಡಬಲ್ ಡಬಲ್ ಖರ್ಚು ಮಾಡಿ ನೀವು ಏನಾರ ಬಯೋ ಫರ್ಟಿಲೈಸರ್ ಅಂತ ನೀವು ಕ್ಯಾನ್ ಅಲ್ಲಿ ಕೊಡ್ತೀವಿ.
ಹಾ ಹಾ ಹಾ
ಇದರಿಂದ ಭೂಮಿನೂ ತ್ರಾಸಿಲ್ಲ, ಬೆಳೆಗೂ ತ್ರಾಸಿಲ್ಲ, ಭೂಮಿನೂ ಚಲೋ ಆಗುತ್ತೆ, ಇಳುವರಿನೂ ಚಲೋ ಬರುತ್ತೆ ನಿಮ್ಗೆ.
ಹಾ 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 ಹಾ
ಅದನ್ನ ನಿಮ್ಗೆ ಡಬಲ್ ಬೂಸ್ಟ್ ಅಂತ ಕೊಡ್ತೀವಿ.
ಹಾ ಹಾ.